ಬೆಳಗ್ಗೆಯಿಂದ ಸಂಚು ರೂಪಿಸೋದಕ್ಕೆ ಮಾಧ್ಯಮದವ್ರ ಮೇಲೆ ಹಲ್ಲೆ ಮಾಡಬೇಕು ಹೇಳಿ ಸಾಕಷ್ಟು ಒಳಸಂಚನ್ನು ರೂಪಿಸೋದಕ್ಕೆ ಅನೇಕ ಮೀಟಿಂಗ್ಗಳನ್ನು ಮಾಡಿದ್ದಾರೆ ಅದೆಲ್ಲರಿಗೂ ಕೂಡ ಗೊತ್ತಿದೆ ಇದು ಕಳೆದ ಹದಿನೈದು ದಿನಗಳಿಂದ ನಡೀತಾ ಇದೆ ಮಾಧ್ಯಮದವರು ಹೊಡಿಬೇಕು ಆನಂತರ ಸುಮಾರು ಜನ ಸಾಕ್ಷಿಗಳು ಈ ಏನು ಶವಗಳನ್ನು ಹೂತು ಹಾಕಿದ್ದಾರೆ ನಾವು ಕೂಡ ನೋಡಿದ್ದೀವಿ ಆನಂತರ ನಂತರ ಎಸ್ ಐ ಟಿಯವರು ಒಂದು ಹೆಲ್ಪ್ಲೈನನ್ನು ಓಪನ್ ಮಾಡಿದ್ದಾರೆ ಆ ಲೈನ್ ನಲ್ಲಿ ಅನೇಕ ಜನ ನಾವು ಕೂಡ ಹೋಗಬೇಕು ನಮ್ಮ ಸಂಬಂಧಿಕರು ನಾವು ಕಳ್ಕೊಂಡಿದ್ದೀವಿ ಧರ್ಮಸ್ಥಳದಲ್ಲಿ ಅಂತೇಳಿ ಸುಮಾರು ಜನ ಕರೆ ಮಾಡ್ತಾ ಇದ್ದಾರೆ ನಮಗೂ ಕರೆ ಮಾಡ್ತಾ ಇದ್ದಾರೆ ಯಾಕಂತ ಹೇಳಿದ್ರೆ ಮಹೇಶ್ ಹೆಸರು ಹದಿಮೂರು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದಂತ ಹಿಂಗಾಗಿ ಯಾರ್ಯಾರು ಕಾಣೆಯಾಗಿದ್ದಾರೆ ಕಳೆದ ಹನ್ನೆರಡು ಹದಿನೈದು ವರ್ಷದಿಂದ ಕಾಣೆಯಾಗಿದ್ದಾರೆ ಅವರು ದೂರ ಕೊಡೋದು ರೀತಿದ್ದಾರೆ ಆ ಪ್ರಕ್ರಿಯೆಯನ್ನು ನಿಲ್ಲಿಸಬೇಕು ಒಂದು ಭಯದ ವಾತಾವರಣ ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಒಂದು ರೌಡಿಸಮ್ ಮಾಡಿ ಭಯದ ವಾತಾವರಣ ನಿರ್ಮಾಣ ಮಾಡಬೇಕು ಎಸ್ಐಟಿ ಮಾಡ್ತಾ ಇರುವಂತಹ ಕಾರ್ಯಾಚರಣೆ ನಿಲ್ಲಬೇಕು ಮಾಧ್ಯಮದವರಿಗೆ ಭಯ ಹುಟ್ಟಿಸಬೇಕು ಜನಸಾಮಾನ್ಯರಿಗೆ ಭಯ ಹುಟ್ಟಿಸಬೇಕು ಮತ್ತು ಯಾತ್ರಾರ್ಥಿಗಳಿಗೆ ಮೊನ್ನೆ ಅಲ್ಲಿ ಬಂದಂತಹ ಶ್ರದ್ದಾಳುಗಳಿಗೆ ಭಕ್ತರಿಗೆ ಹಲ್ಲೆ ಮಾಡಿ ದೂಕಿದ್ದಾರೆ ಮಾಧ್ಯಮದವರಿಗೆ ಕೆಟ್ಟ ಕೆಟ್ಟದಾಗ ಬೈದಿದ್ದಾರೆ ಅವರ ರೌಡಿಸಂ ಮಾಡ್ತಾ ಇರುವಂತಹ ಒಂದು ಪಟ್ಟಾಲ ಇವತ್ತು ಮಧ್ಯಾಹ್ನ ವರದಿ ಇರುವಂತಹ ಅಜಯ್ ಅಂಚನ್ ಅವರಿಗೆ ಸಂಚಾರಿ ಸ್ಟುಡಿಯೋ ಅವರಿಗೆ ಯುನೈಟೆಡ್ ಮೀಡಿಯಾ ಹುಡುಗನಿಗೆ ಪಾಪ ಅವರು ಮಾಧ್ಯಮದವರಿಗೆ ಮಧ್ಯಾಹ್ನ ಒಂದು ನ್ಯಾಯಾಲಯದಲ್ಲಿ ಒಂದು ಆದೇಶ ಬಂತು ಇವರು ಎಲ್ಲಾ ಮಾಧ್ಯಮಗಳಿಗೆ ಒಂದು ಏನೋ ಸ್ಟೇ ತಗೊಂಡು ಬಂದಿದ್ರು ಆ ಸ್ಟೇ ರಿಲೀಫ್ ಸಿಕ್ತು ಎಲ್ಲರೂ ಕೂಡ ಮಾತಾಡಬಹುದು ಪ್ರಜಾಸತ್ತಾತ್ಮಕ ವ್ಯವಸ್ಥೆಯಲ್ಲಿ ಅಂತ ಹೇಳಿ ಹಿಂಗಾಗಿ ಇನ್ನೂ ಆಕ್ರೋಶಗೊಂಡು ಮಾಧ್ಯಮದವರ ಮೇಲೆ ಹಲ್ಲೆ ಆದರೂ ಅದರಲ್ಲಿ ಮೂರು ಜನ ಮತ್ತು ಇನ್ನೊಬ್ಬರು ಪ್ರಮೋದ್ ಅಂತ ಹೇಳಿ ಕಲ್ಲೆಟ್ಟು ಹೊಡೆದಿದ್ದಾರೆ ಹಿಂಗಾಗಿ ಸಹಜವಾಗಿ ಜನರಿಗೆ ಆಕ್ರೋಶ ಇದೆ ಈಗ ಇಷ್ಟೊಂದು ಕೊಲೆ ಘಟಕರು ಮಾಡಿದವರು ಈಗಲೂ ಕೂಡ ಇಷ್ಟೊಂದು ಅಟ್ಟಹಾಸ ಮೆರಿತಾ ಇದ್ದಾರೆ ಅತ್ಯಾಚಾರಿಗಳು ಕೊಲೆ ಘಟಕರು ಅಟ್ಟಹಾಸ ಮೆರಿತಾ ಇದ್ದಾರೆ ಅಂತೇಳಿ ಅವ್ರು ಎಲ್ಲರೂ ಕೂಡ ಹೋರಾಟಗಾರರು ಬಂದಿದ್ದಾರೆ ಅವರು ರಿಲೇಟಿವ್ ಬಂದಿದ್ದಾರೆ ಬಂದಾಗ ಸುವರ್ಣ ಚಾನೆಲ್ ಬಂದ ಬೇರೆ ಮಾಧ್ಯಮದವರು ಇದ್ರು ಯಾರು ಏನೂ ಅನ್ಲಿಲ್ಲ ಯೂಟ್ಯೂಬರ್ಸ್ ಇದ್ರು ಬೇರೆ ಮಾಧ್ಯಮ ಯಾರು ಏನು ಅನ್ಲಿಲ್ಲ ಈ ಸುವರ್ಣ ಚಾನೆಲ್ ಲೋಗೋ ಹಿಡ್ಕೊಂಡು ನನ್ನ ಹತ್ರ ಬಂದ ಸರ್ ಬೈಟ್ ಕೊಡ್ಬೇಕು ಅಂತ ನಾನು ಲೋಗೋ ಯಾವುದು ಅಂತ ನೋಡಿದ್ರೆ ಸುವರ್ಣ ಆಯ್ತು ಬೇಡ ಅಂತೇಳಿದೆ ಬೇಡ ಇಲ್ಲಿ ಬರಬೇಡಿ ಆಕ್ರೋಶ ಇದೆ ಆದ್ರೂ ಕೇಳಲಿಲ್ಲ ಒಳಗಡೆ ನುಗ್ತಾ ಆಸ್ಪತ್ರೆ ಒಳಗೆ ಬಲವಂತವಾಗಿ ನುಗ್ತಾ ಇದ್ದಾರೆ ಅಷ್ಟಾದ್ರೂ ಕೂಡ ಜನ ಆಕ್ರೋಶವಾಗಿ ನೀವು ಪ್ರಸಾರ ಮಾಡಬೇಡಿ ನಿಮ್ಮ ಹತ್ರ ಇದೆಲ್ಲ ಇಷ್ಟೇ ಹೇಳಿದ್ದು ಅದಕ್ಕೆ ದೊಡ್ಡದಾಗಿ ಒಂದು ನ್ಯೂಸ್ ಮಾಡ್ತಾ ಇದ್ದಾರೆ ಅಲ್ಲಿ ಹುಡುಗೂರ್ನ ಯಾರು ತಳ್ಳಾಟ ನಡೀತಾ ಅದನ್ನ ಪಕ್ಕಕ್ಕೆ ಸಸೋದಕ್ಕೆ ಮಹೇಶ್ ಶೆಟ್ಟರು ಮತ್ತೆ ನಾವು ಹೋಗ್ತಾ ಇದೀವಿ ಮಹೇಶ್ ಶೆಟ್ಟಿಂದ ಹಲ್ಲೆ ಅಂತ ಹೇಳಿ ಅವನು ಅಜಿಜ್ ಜೈನ್ ಆ ಅಜಿತ್ ಜೈನ್ ಅನ್ನ ಅವನು ಬರೀ ಹಿಂದೂ ಮುಸ್ಲಿಂ ಮಾಡಿ ಹಿಂದೂ ಮುಸ್ಲಿಂ ತನ್ನ ಧರ್ಮ ಹೇಳ್ಕೊಳಲ್ಲ ಅವನು ಅಜಿತ್ ಜೈನ್ ಅನ್ನ ಹಿಂದೂ ಮುಸ್ಲಿಂ ಅಂತ ಮಾಡಿ ಹಾಕಿದಾರೆ ಅವನು ಹಾಕಿರೋ ಫ್ಲಾಶ್ ನ್ಯೂಸ್ ನೋಡಿದ್ರೆ ಇನ್ನೂ ಆಕ್ರೋಶಗೊಂಡ್ರು ಇಲ್ಲಿ ಯಾರು ಗಲಾಟೆ ಚೆಕ್ ಮಾಡ್ರಿ ಯಾರು ಗಲಾಟೆ ಮಾಡವರಲ್ಲ ಕಲ್ಲು ಹಿಡ್ಕೊಂಡು ಬಂದಿಲ್ಲ ರಕ್ತ ಅಲ್ಲಿ ಕಲ್ಲು ಹಿಡ್ಕೊಂಡು ಹೊಡೆದವ್ರು ಇನ್ನೂ ಮಟ್ಟ ಏನೂ ಮಾಡಿಲ್ಲ ಅರೆಸ್ಟ್ ಮಾಡಿಲ್ಲ ಆ ಆರಿಗ ದರಕೀರ್ತಿ ಆರಿಗೂ ಇನ್ನೂ ಅರೆಸ್ಟ್ ಮಾಡಿಲ್ಲ ಇಲ್ಲಿ ಬಂದು ಅವನು ಇದನ್ನ ಮಾಡ್ತಾ ಇದ್ದಾನೆ ಹಲ್ಲೆ ಮಾಡಿದ್ರು ಅದಕ್ಕೆ ನಾವು ನಮ್ದು ಬೇಡಿಕೆ ಏನಿತ್ತು ಇದೇ ಹಾಸ್ಪಿಟಲ್ ಬೆನಕ ಹಾಸ್ಪಿಟಲ್ ನಾವು ಕೇಳ್ತಾ ಇದೀವಿ ನೋಡಿ ಪೇಷಂಟ್ ಇದ್ದಾರೆ ದಯವಿಟ್ಟು ಇಲ್ಲಿ ಗಲಾಟೆ ಮಾಡೋಕೆ ಬರಬೇಡಿ ಅಂತ ಹೇಳಿದ್ರು ಕೂಡ ಪೇಷಂಟ್ ನೋಡ್ತಾ ಇಲ್ಲ ವರದಿಗಾರ ಅಲ್ಲಿ ಅಜಿತ್ ಜೈನ್ ಫೋನ್ ಮಾಡ್ತಾ ಇದಾರೆ ಅಲ್ಲೇ ಇರ್ಬೇಕು ನೀನು ಫೋನ್ ಅಲ್ಲಿ ಹೇಳ್ತಾ ಇದಾರೆ ಅಲ್ಲೇ ಇರಬೇಕು ಅಂದ್ರೆ ಗಲಾಟೆ ಮಾಡುದಕ್ಕನೇ ಸುವರ್ಣ ಚಾನಲ್ನವರು ಇಲ್ಲಿ ಬಂದಿದ್ದಾರೆ ಪೇಷಂಟ್ ಇದಾರೆ ನಾವೆಲ್ಲ ಒಂದೇ ಒಬ್ಬ ಪೇಶೆಂಟ್ಗೂ ಕೂಡ ಧಕ್ಕೆ ಮಾಡಲಿಲ್ಲ ಅಡಚಣೆ ಮಾಡಲಿಲ್ಲ ಅಲ್ಲಿ ಇದ್ಕೊಂಡು ಗಲಾಟೆ ಮಾಡ್ತಾ ಇರೋದು ಅವರೇ ಕೆಟ್ಟ ಕೆಟ್ಟದಾಗ ಬೈಯೋದು ಏನೇನು ಅಂತ ಇದಾರೆ ಆಕ್ರೋಶಗೊಂಡಿದ್ದಾರೆ ಅವ್ರು ಬೈದಿದ್ದಾರೆ ಅವ್ರ ಮೇಲೆ ದೂರ ಕೂಡ ದಾಖಲು ಮಾಡ್ತೀವಿ ಈಗ ನೋಡಿ ಇಂಥ ಸಂದರ್ಭದಲ್ಲಿ ಇಲ್ಲಿ ಎಲ್ಲರೂ ಒಂದು ಶಾಂತಿಯುತ ವಾತಾವರಣ ಹದಗೆಡಿಸೋದಕ್ಕೆ ಅವ್ರನ್ನ ಕರ್ಕೊಂಡು ಬಂದಿದ್ದಾರೆ ಸುವರ್ಣ ಚಾನಲ್ ಕರ್ಕೊಂಡೋದು ಒಂದು ಅವ್ರಿಗೆ ಇದು ಒಂದು ರಿಯಾಲಿಟಿ ಶೋ ಆಗಿದೆ ಇಷ್ಟು ಜನ ಕೊಲೆ ಆಗಿದ್ದಾರೆ ಇಷ್ಟು ಜನ ಪಾಪ ಅನಾಥವಾಗಿ ಹೂತು ಹಾಕಿದ್ದಾರೆ ಅವ್ರನ್ನ ಅದ್ರ ಬಗ್ಗೆ ಸೀರಿಯಸ್ನೆಸ್ ಇಲ್ಲ ಇದನ್ನ ಅವರು ಸುವರ್ಣ ಚಾನಲ್ ಇನ್ನೊಂದ್ ಎರಡು ಮೂರು ಚಾನಲ್ಗಳಿದೆ ದುಡ್ಡಿಗೆ ದುಡ್ಡಿಗೆ ಮಾರ್ಕೊಂಡ್ಬಿಟ್ಟಿದ್ದಾರೆ ಇದು ಬಿಕಾಸ್ ಆಫ್ ಯೂಟ್ಯೂಬರ್ ಇಂತರ ಇದೊಂದು ಈ ಹೋರಾಟ ಇಷ್ಟು ಗಟ್ಟಿಯಾಗಿ ನಿಂತ್ಕೊಂಡಿದೆ ಈಗ ಬಂದು ಏನೇನೋ ರಿಯಾಲಿಟಿ ಶೋ ಮಾಡ್ತಾ ಇದ್ದಾರೆ ಅದಕ್ಕೆ ನಾವು ಇಲ್ಲಿ ಪೊಲೀಸರು ಕೂಡ ಇದ್ದಾರೆ ಸ್ವತಃ ಪೊಲೀಸರು ಇದ್ದಾರೆ ಬೇಕಾದ್ರೆ ಅವ್ರು ಕೇಳಿ ನೋಡಿ ಯಾರಾದ್ರೂ ಹಲ್ಲೆ ಮಾಡಿದ್ರು ಅವ್ರ ಮೇಲೆ ಸುಮ್ಮನೆ ಸುಮ್ಮನೆ ಹಲ್ಲೆ ಹಲ್ಲೆ ಅಂತ ಹೇಳ್ತಾರೆ ಹಲ್ಲೆ ಮಾಡಿದವ್ರದ್ದು ಒಂದೇ ಒಂದು ವರ್ಜನ್ ಕೂಡ ಮಾಡ್ತಾ ಇಲ್ಲ ಹಲ್ಲೆ ಮಾಡಿ ರಕ್ತ ರಕ್ತ ಸೂಸ್ಕೊಂಡು ಬಂದಿದ್ದಾರೆ ಮಾಧ್ಯಮದವರು ಹಲ್ಲೆ ಮಾಡಿದ್ದಾರೆ ಭಕ್ತರ ಮೇಲೆ ಹಲ್ಲೆ ಮಾಡಿದ್ದಾರೆ ಕೇಸ್ ಕೂಡ ರಿಜಿಸ್ಟರ್ ಆಗಿಲ್ಲ ಅದಕ್ಕೆ ಈಗ ಎಸ್ ಪಿ ಬಂದಿದ್ರು ಅವರ ಇಷ್ಟೇ ಬೆಲೆ ಕೊಟ್ಟು ಎಸ್ ಪಿ ಅರುಣ್ ಕುಮಾರ್ ಸಾಹೇಬ್ರ ಒಂದು ಮಾತಿಗೆ ಇಷ್ಟೇ ಬೆಲೆ ಕೊಟ್ಟು ನಾವು ಮತ್ತೆ ವಾಪಸ್ ಇಲ್ಲಿ ಯಾರು ಪ್ರತಿಭಟನೆ ಮಾಡ್ತಾ ಇಲ್ಲ ಯಾಕಂದ್ರೆ ಪೇಷಂಟ್ ಇದ್ದಾರೆ ನಾವೇ ಕಳಿಸಿದ್ವಿ ಒಳ್ಳೊಳ್ಳೆ ಯಾರು ಪೇಷೆಂಟ್ ಅವರಿಗೆ ತುರ್ತಿದ್ದಕ್ಕೆ ಬಂದಿದ್ದಾರೆ ಅವಕಾಶ ಮಾಡಿಕೊಟ್ಟಿದ್ದೀವಿ ಹಿಂಗಾಗಿ ಅವ್ರದ್ದು ಇಲ್ಲೇ ಟೆಸ್ಟ್ ಆಗಬೇಕು ನಮ್ದು ರಿಕ್ವೆಸ್ಟ್ ಏನಂತ ಇದ್ರೆ ಒಂದು ವೇಳೆ ಹೊಡೆದಿದ್ರೆ ಹಾಸ್ಪಿಟಲ್ ಇದು ಅಲ್ವಾ ಇದು ಹಾಸ್ಪಿಟಲ್ ಇಲ್ಲೂ ಡಾಕ್ಟರ್ ಇದ್ದಾರೆ ಡಾಕ್ಟರ್ ಸರ್ಟಿಫಿಕೇಟ್ ಕೊಡ್ಲಿಪ್ಪ ಇಂಜುರಿ ಏನಾಗಿದ್ರೆ ಇಂಜುರಿ ಸರ್ಟಿಫಿಕೇಟ್ ಕೊಡ್ಲಿ ಅದ್ರ ಸಲುವಾಗಿ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದ್ದು ಪೊಲೀಸರಿಗೆ ನೋಡಿ ಸರ್ ಇಲ್ಲೇ ಇದೆ ಹಾಸ್ಪಿಟಲ್ ನಲ್ಲಿ ಅವನು ಹೇಳ್ತಿದ್ದ ಮೊನ್ನೆ ಇದೆ ಸುವರ್ಣ ಟಿವಿ ಗರ್ಭಕೋಶ ಇಂಟು ಅಂತ ಯಾರಿಗೆ ಯಾರಿಗೆ ರವಿ ಪೂಜಾರಿಗೆ ರವಿ ಪೂಜಾರಿಗೆ ಗರ್ಭಕೋಶ ಇದೆ ಅಂತ ಅದು ಅಂತ ಚಾನೆಲ್ ಅದು ಅಂತ ಅಲ್ಲ ರೀ ಮೂರ್ಖ ಚಾನಲ್ ಅದು ಅದ್ರಲ್ಲಿ ನಾವು ನ್ಯೂಸ್ ಕೋಡ್ ಅಂತ ಕೇಳಿದ್ರೆ ಇವರು ಅಂತಾರ ಕೊಡ್ಲಿಕ್ಕೆ ಹಾ ಕೊಡ್ಲಿಕೆನೇ ಸಾಧ್ಯ ಇಲ್ಲ ಅದಕ್ಕೆ ಗರ್ಭ ಗರ್ಭಕೋಶ ಐತಿ ರವಿ ಪೂಜಾರಿ ಗರ್ಭಕೋಶ ಇದೆ ಅಂತಾರೆ ಅದನ್ನ ಪ್ರಸಾರ ಮಾಡ್ತಾ ಇದ್ದಾರೆ ಅಂದ್ರೆ ಇಲ್ಲಿ ಏನಂತ ಹೇಳಿದ್ರೆ ನಮ್ದು ಒಂದೇ ಬೇಡಿಕೆ ಇತ್ತು ನೋಡಿ ಅವನು ಇಲ್ಲೇ ಚೆಕ್ ಮಾಡಿಸಿ ಯಾಕಂದ್ರೆ ಅಲ್ಲಿ ಹೋಗಿ ಎಸ್ ಎಂ ಹತ್ರ ಹೋಗಿ ನನ್ನ ಕೈ ಮುರಿತು ಕಾಲ್ ಮುರಿತು ನನ್ನ ತಲೆ ಹೊಡಿತು ಅನ್ನೋದು ಬೇಡ ಖಂಡಿತ ಧರ್ಮಸ್ಥಳದವರು ಈಗ ಅವರನ್ನು ಕಳಿಸಿದ್ರೆ ಕೈಕಾಲು ಮುರಿದು ಅಡ್ಮಿಟ್ ಮಾಡಿ ಮಹಿಷೇಟ್ ತಿಮ್ಮನಡಿ ಗ್ಯಾಂಗ್ ಹೊಡೆದಿದ್ದಾರೆ ಅಂತ ಹೇಳಿ ತಪ್ಪಿಸ್ಲಿಕ್ಕೆ ನೋಡ್ತಾರೆ ಯಾಕಂತ ಹೇಳಿದ್ರೆ ಅವರು ಅಲ್ಲಿ ಮಾಡಿದ ಪ್ರಪಕಂಡ ಎಲ್ಲಿ ಮೂರು ಮಂದಿ ಯುವತಿಯನ್ನು ರಿಲೀಫ್ ಸಿಕ್ತು ಪತ್ರಕರ್ತರಿಗೆ ಅವರು ಅದ್ರ ಬಗ್ಗೆ ಒಂದು ಯೂಸ್ ಮಾಡ್ತಿದ್ರು ಅದನ್ನು ನೋಡಿ ಅಲ್ಲಿಗೊಂದು ನೂರಾರು ಜನ ಬಂದು ಪಾಪ ಮೂರು ಜನರಿಗೆ ನಾಯಿಗಳ ಮೂರು ಜನ ಕ್ಯಾಮರಾ ಹಿಡ್ಕೊಂಡವರಿಗೆ ಕ್ಯಾಮರಾ ಹಿಡ್ಕೊಂಡಂತ ಮಾಧ್ಯಮದವರಿಗೆ ಮೂರು ಜನರಿಗೆ ನೂರು ಜನ ನೂರು ಮುನ್ನೂರು ಜನ ಬಂದು ಹೊಡೆದಿದ್ದಾರೆ ಹೇಡಿಗಳು ಬರೀ ಬಿಟ್ಟಿ ಪ್ರಚಾರ ತಗೊಂಡಿಷ್ಟೇ ಅದಕ್ಕೆ ನಾವು ಆಗ್ರಹ ಮಾಡ್ತಾ ಇದೀವಿ ಅರೆಸ್ಟ್ ಮಾಡುವವರಿಗೆ ಇದು ಸುಮ್ಮನೆ ಆಗೋದಿಲ್ಲ